ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ಇದು Mesha Rashi ಯವರ ವರ್ಷ ಭವಿಷ್ಯ 2025. ಒಂದು ಮೂರು ಭಾಗದಲ್ಲಿ ನಾನು ಇದನ್ನು ವಿಶ್ಲೇಷಣೆ ಮಾಡ್ತಾ ಇದ್ದೇನೆ. ಜನವರಿಯಿಂದ ಏಪ್ರಿಲ್ ತಿಂಗಳವರೆಗೆ, ಏಪ್ರಿಲ್ ಮತ್ತು ಮೇ ತಿಂಗಳು ಮತ್ತು ಜೂನಿಂದ ಡಿಸೆಂಬರ್ವರೆಗೆ. ಯಾಕೆ ಅಂದರೆ ಈ ಮೂರು ಕಾಲಘಟ್ಟದಲ್ಲಿ ಪ್ರಮುಖವಾಗಿ ಮೂರು ಗ್ರಹಗಳು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದೆ. ವಿಶೇಷವಾಗಿ ಶನಿ ಆ Meena Rashi ಯಿಂದ Kumbha Rashi ಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ ಏಪ್ರಿಲ್ ತಿಂಗಳಲ್ಲಿ, ಮಾರ್ಚ್ ಕೊನೆಗೆ, ಮಾರ್ಚ್ 29ಕ್ಕೆ ಪ್ರವೇಶವನ್ನು ಮಾಡ್ತಾನೆ. ಅದರ ಜೊತೆಗೆ ಇನ್ನೊಂದು ಮಹತ್ವದ ಗ್ರಹ ಅಂತಂದರೆ ಗುರು. ಗುರು ಕೂಡ ನೋಡಿ 14ನೇ ಮೇಗೆ Mithun Rashi ಗೆ ಪ್ರವೇಶವನ್ನು ಮಾಡ್ತಾನೆ. ಒಂದಷ್ಟು ಕಾಲ ಪುನಃ ಕರ್ಕ ರಾಶಿಗೆ ಹೋಗಿಬಿಟ್ಟು ಪುನಃ Mithun Rashi ಗೆ ಪ್ರವೇಶವನ್ನು ಮಾಡ್ತಾನೆ. ಅದರ ಜೊತೆಗೆ ನೋಡಿ 29 ಮೇ ತಾರೀಕಿಗೆ Kumbha Rashi ಗೆ ರಾಹು ಪ್ರವೇಶವನ್ನು ಮಾಡ್ತಾನೆ. ಸೊ ಈ ಗ್ರಹಗಳ ಬದಲಾವಣೆಯಿಂದ Mesha Rashi ಯವರಿಗೆ ಯಾವ ರೀತಿಯ ಅನುಕೂಲ ಅಥವಾ ಏನಾದರೂ ತೊಂದರೆ ಇದೆಯಾ, ಅದಕ್ಕೆ ಪರಿಹಾರವನ್ನು ಯಾವ ರೀತಿಯಾಗಿ ಮಾಡಿಕೊಳ್ಬೇಕು, ಇದೆಲ್ಲವನ್ನು ನಾವು ಇವತ್ತಿನ ಭಾಗದಲ್ಲಿ ನೋಡ್ತೇವೆ. ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ವೀಕ್ಷಕರೇ, ನಿಮ್ಮ ಸಹಕಾರ ಖಂಡಿತವಾಗಿಯೂ ನಮ್ಮ ಮೇಲೆ ಇರಲಿ. ನಿಮ್ಮ ಸಲಹೆ ಏನಾದರೂ ದಯವಿಟ್ಟು ತಿಳಿಸಿ. ಆಮೇಲೆ ನಮ್ಮ ಚಾನಲನ್ನು ಖಂಡಿತವಾಗಿಯೂ ನೋಡ್ತಾ ಇರಿ. ಇದರ ಜೊತೆಗೆ ನೋಡಿ, ಜ್ಯೋತಿಷ್ಯ ವಿಷಯವನ್ನು ಕೂಡ ನಾನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ, ವಾಸ್ತು ವಿಷಯವನ್ನು ಹಂಚಿಕೊಂಡಿದ್ದೇನೆ. ಅದೆಲ್ಲವನ್ನು ಖಂಡಿತವಾಗಿಯೂ ನೋಡ್ಕೊಳ್ಳಿ. ನೋಡಿ, ಈ ಜನವರಿಯಿಂದ ಏಪ್ರಿಲ್ ತಿಂಗಳು ಒಂದು 4 ತಿಂಗಳ ಕಾಲಾವಧಿ ಗುರು ಧನಸ್ಥಾನದಲ್ಲಿ ಅಂದರೆ ವೃಷಭ ರಾಶಿಯಲ್ಲಿ ಇದ್ದಾನೆ. ಶನಿ 11ನೇ ಮನೆಯಲ್ಲಿ, ರಾಹು 12ನೇ ಮನೆಯಲ್ಲಿ ಮುಂದುವರಿತಾ ಇದ್ದಾನೆ. ಸೊ ಧನಸ್ಥಾನದಲ್ಲಿ ಮುಂದುವರಿತಾ ಇರೋದ್ರಿಂದ ನಮ್ಮ ಲೆಕ್ಕಾಚಾರದ ಪ್ರಕಾರ ಗುರುಬಲ ಚೆನ್ನಾಗಿರುತ್ತೆ, ಎಲ್ಲ ಕೆಲಸ ಕಾರ್ಯಗಳು ಸುಗಮವಾಗುತ್ತೆ, ಆರ್ಥಿಕವಾಗಿ ನಿಮಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ, ವ್ಯಾಪಾರ ಉದ್ಯೋಗಗಳು ಉತ್ತಮವಾಗಿರುತ್ತೆ, ವಿವಾಹ ಯೋಗಾದಿಗಳು ಖಂಡಿತವಾಗಿಯೂ ಕೂಡಿ ಬರುತ್ತೆ. ಸೊ ಈ ಕಾಲಾವಧಿಯಲ್ಲಿ ನೀವು ಚೆನ್ನಾಗಿ ಪ್ರಯತ್ನವನ್ನು ಮಾಡಿ ಅಪ್ ಟು ಮೇವರೆಗೆ, ಅಲ್ಲಿವರೆಗೆ ಗುರು ಬದಲಾವಣೆಯನ್ನು ಹೊಂದೋದಿಲ್ಲ. ಸೊ ಹಾಗಾಗಿ ಸಾಕಷ್ಟು ಪ್ರಯತ್ನವನ್ನು ಮುಂದುವರಿಸಿ, ಅಥವಾ ನಿಮ್ಮ ಏನಾದರೂ ಮಹತ್ವದ ಕೆಲಸಗಳಿತ್ತು ಅಂತಂದರೆ ಅದನ್ನು ಸಾಧ್ಯವಾದಷ್ಟು ಮೇ ತಿಂಗಳ ಒಳಗಡೆ ಮಾಡ್ಕೊಳ್ಳಿ. ನಿಮ್ಮ ರಿಜಿಸ್ಟ್ರೇಷನ್ ಇರಬಹುದು, ಅಥವಾ ಹೊಸದಾಗಿ ಏನಾದರೂ ಬಿಸ್ನೆಸ್ನಲ್ಲಿ ಪ್ರಾರಂಭ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ರೆ, ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದ್ಕೊಂಡಿದ್ರೆ, ಅದೆಲ್ಲವನ್ನು ಸಾಧ್ಯವಾದಷ್ಟು ಮೇ ತಿಂಗಳ ಒಳಗೆ ಸ್ಟಾರ್ಟಪ್ ಅಂತ ನಾವು ಹೇಳ್ತೀವಲ್ಲ, ಪ್ರಾರಂಭ ಮಾಡೋದು, ಅದನ್ನು ಖಂಡಿತವಾಗಿಯೂ ಮಾಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಪಿಕಪ್ ತೆಗೆದುಕೊಳ್ಳುತ್ತೆ, ನಿಮಗೆ ಖಂಡಿತವಾಗಿಯೂ ಅನುಕೂಲ ಆಗುತ್ತೆ. ಇನ್ನು ಅದೇ ಸಂದರ್ಭದಲ್ಲಿ 11ನೇ ಸ್ಥಾನದಲ್ಲಿ ಶನಿ ಮುಂದುವರಿತಾ ಇದ್ದಾನೆ. ಅದು ಕೂಡ ವಿಶೇಷವಾಗಿ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ತುಂಬ ಉತ್ತಮವಾಗಿರುತ್ತೆ. ಶನಿ ಒಳ್ಳೆಯ ದೈವಿ ಪ್ರೇರಣೆಯನ್ನು ಖಂಡಿತವಾಗಿಯೂ ನಿಮಗೆ ನೀಡುತ್ತಾನೆ. ದೈವಭಕ್ತಿ ನಿಮಗೆ ಜಾಸ್ತಿ ಆಗುತ್ತೆ. ಅದರಿಂದ ಉಪಯೋಗ ಏನ್ರಿ ಅಂತ ಕೇಳಿದ್ರೆ ನಿಮಗೆ ಮಾನಸಿಕವಾದಂತಹ ನೆಮ್ಮದಿ ಖಂಡಿತವಾಗಿಯೂ ಮುಂದುವರಿಯುತ್ತೆ.
ಸೊ ಮಾನಸಿಕ ಬಲ ಸಿಗುತ್ತೆ. ಯಾವ ಕೆಲಸಗಳನ್ನು ಮಾಡಬೇಕು, ಯಾವ ಕೆಲಸಗಳನ್ನು ಮಾಡಬಾರ್ದು ಅಂತನೋ ಒಳ್ಳೆಯ ಬುದ್ಧಿ, ಸದ್ಬುದ್ಧಿ ನಿಮಗೆ ಖಂಡಿತವಾಗಿಯೂ ದೈವಿ ಪ್ರೇರಣೆಯಿಂದ ಸಿಗೋದ್ರಿಂದ ಶನಿ ನಿಮಗೆ ಉತ್ತಮವಾಗಿ ಮುಂದುವರಿತಾನೆ. ಆದರೆ 12ನೇ ಸ್ಥಾನದ ರಾಹು ಒಂದಷ್ಟು ವ್ಯಯವನ್ನು ಮಾಡ್ತಾನೆ ಅಂತ ಕಾಣಿಸುತ್ತೆ. ಸ್ವಲ್ಪ ಖರ್ಚನ್ನು ಮಾಡಿಸ್ತಾನೆ, ದುಡ್ಡನ್ನು ಹಾಳು ಮಾಡಿಸ್ತಾನೆ. ಇದೆಲ್ಲವೂ ರಾಹು ಬಾಧೆಯಿಂದ ತೊಂದರೆ. ರಾಹು ದೋಷದ ಪರಿಹಾರವನ್ನು ಖಂಡಿತವಾಗಿಯೂ Mesha Rashi ಯವರು 2025 ಪೂರ್ತಿಯಾಗಿ ಮಾಡಿಕೊಳ್ಳಿ. ಯಾಕೆ ಅಂದರೆ ರಾಹು ಒಂದು ವ್ಯಯಸ್ಥಾನ ಮತ್ತು ಲಾಭಸ್ಥಾನದಲ್ಲೇ ಓಡಾಡ್ತಾ ಇದ್ದಾನೆ. ಒಂದಷ್ಟು ತೊಂದರೆಗಳನ್ನು ಖಂಡಿತವಾಗಿಯೂ ನಿಮಗೆ ಮುಂದುವರಿಸ್ತಾನೆ. ಸೊ ಹಾಗಾಗಿ ರಾಹು ಉಪಾಸನೆಯನ್ನು ಖಂಡಿತವಾಗಿಯೂ ಈ ಒಂದು ಮಾಸದಲ್ಲಿ ಖಂಡಿತವಾಗಿಯೂ ಮಾಡಿಕೊಳ್ಳಿ, ಅದು ನಿಮಗೆ ಅನುಕೂಲಕರವಾಗಿರುತ್ತೆ. ಇದಾದ ನಂತರ ನೋಡಿ, ಇಲ್ಲಿ ಶನಿ ಬದಲಾವಣೆಯನ್ನು ಹೊಂದಿಬಿಟ್ಟು ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ 12ನೇ ಶನಿ ಅಂತಂದರೆ Mesha Rashi ಯವರಿಗೆ ಖಂಡಿತವಾಗಿಯೂ ಹೆದರುವಂಥ ಕಾರಣ ಖಂಡಿತವಾಗಿಯೂ ಇಲ್ಲ. ಸಾಡೆ ಸಾತಿಯ ಪ್ರಾರಂಭ Mesha Rashi ಯವರಿಗೆ ಆಯಿತು ಮುಂದಿನ 7.5 ವರ್ಷದವರೆಗೆ. ಅಲ್ಲಿ ಏನು ಮಾಡ್ಬೇಕ್ರಿ? ಬರೀ ಸಾಡೆ ಸಾತಿ ಇದೆ, ಸಾಡೆ ಸಾತಿ ಇದೆ, ನಮಗೆ ಎಲ್ಲವೂ ತೊಂದರೆ ಆಗುತ್ತೆ, ನಾವು ಮಾಡುವಂಥ ಎಲ್ಲ ಕೆಲಸಗಳು ಆಗೋದಿಲ್ಲ, ಹೀಗಂತ ಕೂತ್ಕೊಳ್ಬೇಡಿ ಖಂಡಿತವಾಗಿಯೂ. ಆದರೆ ಒಂದು ವಿಷಯದಲ್ಲಿ ಜಾಗ್ರತೆಯನ್ನು ವಹಿಸಿ ಅದರ ಒಂದು ಪರಿಹಾರವನ್ನು ಮಾಡ್ತಾ ಹೋಗಿ. ಅಂದರೆ ಈ 7.5 ವರ್ಷಗಳವರೆಗೆ ಶನಿಯ ಉಪಾಸನೆಯನ್ನು ಬಿಡದೆ ಖಂಡಿತವಾಗಿಯೂ ಮಾಡಿಕೊಂಡ್ರೆ ನಿಮಗೆ ಶನಿ ಅನುಕೂಲಕರವಾಗಿ ಸಾಡೆ ಸಾತಿಯ ಯಾವುದೇ ಬಾಧೆ ಇಲ್ಲದಂತೆ, ಗೊತ್ತಾಯ್ತಾ? ಅದರಲ್ಲೂ ವಿಶೇಷವಾಗಿ ಆ ದೊಡ್ಡ ದೊಡ್ಡ ಕೆಲಸ ಕಾರ್ಯಗಳಿಗೆ ನಿಮಗೆ ಅನುಕೂಲವನ್ನು ಮಾಡಿಕೊಡ್ತಾನೆ, ನಿಮಗೆ ಮನೆ ಕಟ್ಟಲಿಕ್ಕೆ ಅನುಕೂಲವನ್ನು ಮಾಡಿಕೊಡ್ತಾನೆ, ಉದ್ಯೋಗದಲ್ಲಿ ಪ್ರಮೋಷನ್ ಕೊಡ್ತಾನೆ ನಿಮಗೆ. ನೀವು ಒಂದು ವೇಳೆ ಶನಿಯ ಉಪಾಸನೆಯನ್ನು ಖಂಡಿತವಾಗಿ ಮಾಡಿದ್ದಾದರೆ, ಇಲ್ಲದೇ ಇದ್ದರೆ ಖಂಡಿತವಾಗಿಯೂ ನಿಮಗೆ ಮಾನಸಿಕ ತೊಂದರೆ ತಪ್ಪಿದ್ದಲ್ಲ, ಶಾರೀರಿಕವಾಗಿ ಅನಾರೋಗ್ಯ ತಪ್ಪಿದ್ದಲ್ಲ. ಸೊ ಪ್ರತಿನಿತ್ಯ ಶನಿಯ ಸ್ತೋತ್ರಾದಿಗಳನ್ನು ಹೇಳ್ಕೊಳ್ಳಿ ತಪ್ಪದೆ. ಇದನ್ನು ಮೇ ತಿಂಗಳಿಂದ ಏಪ್ರಿಲ್ ತಿಂಗಳಿಂದ ಮಾಡಲಿಕ್ಕೆ ಪ್ರಾರಂಭ ಮಾಡಿಕೊಳ್ಳಿ. ಅದರ ಜೊತೆ ಜೊತೆಗೆ ಪ್ರತಿ ಶನಿವಾರ ಆಂಜನೇಯನ ದರ್ಶನವನ್ನು ಮಾಡಿಕೊಳ್ಳಿ. ಆಂಜನೇಯನ ಕೃಪಾಶೀರ್ವಾದ ಇತ್ತು ಅಂತಂದರೆ ಶನಿಯ ಸಾಡೆ ಸಾತಿಯ ಪ್ರಭಾವ ಖಂಡಿತವಾಗಿಯೂ ನಮ್ಮ ಮೇಲೆ ಆಗೋದಿಲ್ಲ. ಅದರ ಜೊತೆ ಜೊತೆಗೆ ನೋಡಿ, ನಮಗೆ ಮಾನಸಿಕ ಸ್ಥೈರ್ಯ ಬರಬೇಕು ಅಂತಂದರೆ ಪ್ರತಿ ಸೋಮವಾರದ ದಿವಸ ಈಶ್ವರನ ಆರಾಧನೆಯನ್ನು ಮಾಡಿಕೊಳ್ಳಿ, ಲಿಂಗ ಪೂಜೆಯನ್ನು ಮಾಡಿಕೊಳ್ಳಿ. ಅದರಿಂದ ಮಾನಸಿಕವಾಗಿ ನೀವು ಒಳ್ಳೆ ಸಮರ್ಥರಾಗ್ತೀರಾ. ಬಂದಂಥ ಯಾವುದೇ ಕಷ್ಟ ಇರಬಹುದು, ಅದನ್ನು ನೀವು ನಿಭಾಯಿಸಲಿಕ್ಕೆ ಖಂಡಿತವಾಗಿಯೂ ನಿಮ್ಮಲ್ಲಿ ಆ ಸ್ಥೈರ್ಯ ಉಳಿಯುತ್ತೆ. ಇದನ್ನು ಮಾಡಿಕೊಳ್ಳಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಇದಾದ ನಂತರ ನೋಡಿ, ಜೂನ್ ತಿಂಗಳಿಂದ ಡಿಸೆಂಬರ್ವರೆಗೆ ಗುರು ಬದಲಾವಣೆಯನ್ನು ಹೊಂದುತ್ತಾ ಇದ್ದಾನೆ. ಜೂನ್ನಿಂದ ಡಿಸೆಂಬರ್ವರೆಗೆ ನೋಡಿ ಗುರು ಬದಲಾವಣೆಯನ್ನು ಹೊಂದೋದರಿಂದ ಗುರು ಒಂದಷ್ಟು ಕಾಲಾವಧಿ ಅಂದರೆ ಮಿಥುನ ರಾಶಿಯಲ್ಲಿ ಬದಲಾವಣೆಯನ್ನು ಹೊಂದು ಒಂದಷ್ಟು ಮಧ್ಯದ ಕಾಲಾವಧಿಯಲ್ಲಿ ಕರ್ಕ ರಾಶಿಗೆ ಹೋಗ್ಬಿಟ್ಟು ಪುನಃ ಮಿಥುನ ರಾಶಿಗೆ ಬರ್ತಾನೆ ಮಧ್ಯಮ ಗುರು. ಹಾಗಾಗಿ ವಿಶೇಷವಾದಂಥ ತೊಂದರೆಯನ್ನು ಕೊಡೋದಿಲ್ಲ ಗುರು. ಗುರು ಅನುಕೂಲ ಸಾಮಾನ್ಯವಾಗಿ ಇರುತ್ತೆ. ಕೆಲಸಗಳು ನಿಂತು ನಿಂತು ಕೆಲಸಗಳು ಪೂರ್ಣವಾಗುತ್ತೆ. ಸ್ವಲ್ಪ ಬಹಳ ಬೆನ್ನು ಹತ್ತಬೇಕಾಗುತ್ತೆ, ಅಂದರೆ ಬಹಳ ಪ್ರಯತ್ನವನ್ನು ಮಾಡಿದಾಗ ಕೆಲಸ ಕಾರ್ಯಗಳು ಸುಗಮವಾಗಲಿಕ್ಕೆ ಸಾಧ್ಯತೆ ಇರುತ್ತೆ. ಅದರ ಜೊತೆ ಜೊತೆಗೆ ನಾನು ಹೇಳಿದ್ನಲ್ಲ, ರಾಹು ಕೂಡ ಬದಲಾವಣೆಯನ್ನು ಆಗಿಬಿಟ್ಟು Meena Rashi ಯಿಂದ Kumbha Rashi ಗೆ ಬರ್ತಾನೆ. ಲಾಭಸ್ಥಾನದಲ್ಲಿರೋದರಿಂದ ಆ ವ್ಯಾಪಾರ ವ್ಯವಹಾರದಲ್ಲಿ ಕೊಂಚ ಮಟ್ಟಿಗೆ ನಿಮಗೆ ಆತಂಕ, ನಷ್ಟ ಕಾಡುವಂತಹ ಸಾಧ್ಯತೆ ಇದೆ. ರಾಹುದೋಷ ಪರಿಹಾರವನ್ನು ಮಾಡ್ಕೊಳ್ಳಿ, ರಾಹು ಶಾಂತಿಯನ್ನು ಮಾಡ್ಕೊಳ್ಳಿ, ಶನಿ ಶಾಂತಿಯನ್ನು ಮಾಡ್ಕೊಳ್ಳಿ. ಅದರಿಂದಲೂ ಕೂಡ ನಿಮಗೆ ಈ ಒಂದು ತೊಂದರೆಗಳು ಅನಾಯಾಸವಾಗಿ ನಿವಾರಣೆಯಾಗುತ್ತೆ. ತೊಂದರೆಗಳಂತೂ ಇದ್ದದ್ದು, ಆ ತೊಂದರೆಗೆ ಪರಿಹಾರ ಖಂಡಿತವಾಗಿಯೂ ಸಿಗುತ್ತೆ, ಆ ತೊಂದರೆಗೆ ಮಾರ್ಗ ಸಿಗುತ್ತೆ, ಅದರಿಂದ ಪಾರಾಗುವಂಥ ಒಂದು ನಿಮಗೆ ಒಂದು ಒಳ್ಳೆಯ ಬುದ್ಧಿ ಸಿಗುತ್ತೆ. ಇದು ಪರಿಹಾರಗಳ ಮುಖಾಂತರ. ಆದರೆ ಆ ತೊಂದರೆಯಿಂದ ಪಾರಾಗೋರು ನೀವೇ, ಪ್ರಯತ್ನ ನಿಮ್ಮದೇ ಇರೋದು. ಇಲ್ಲಿ ಚಮತ್ಕಾರ ಖಂಡಿತವಾಗಿಯೂ ಏನೂ ಆಗೋದಿಲ್ಲ. ಸೊ ಗುರು ಸಾಮಾನ್ಯವಾಗಿ ಒಂದು ಒಳ್ಳೆಯ ಮಧ್ಯಮ ಕಾಲಾವಧಿಯಲ್ಲಿ ಮುಂದುವರಿತಾನೆ. ಸಾಕಷ್ಟು ಪ್ರಯತ್ನವನ್ನು ಖಂಡಿತವಾಗಿಯೂ ಮಾಡಿಕೊಳ್ಳಿ. ಹೇಳಿದ್ನಲ್ಲ ನಾನು, ವಿವಾಹಾದಿಗಳಿಗೆ ತುಂಬ ಪ್ರಯತ್ನವನ್ನು ಮಾಡಿ, ಖಂಡಿತವಾಗಿಯೂ ಆ ಪ್ರಯತ್ನದಲ್ಲಿ ಯಾವುದೇ ಕೊರತೆಯನ್ನು ಮಾಡಬೇಡಿ. ಅದರಿಂದಲೂ ಕೂಡ ನಿಮಗೆ ಒಳ್ಳೆಯ ಅನುಕೂಲತೆ ಖಂಡಿತವಾಗಿಯೂ ಆಗುತ್ತೆ. ಒಳ್ಳೆಯದಾಗಲಿ. ನಮಸ್ಕಾರ.